ಆತ್ಮೀಯ ವೀಕ್ಷಕರೇ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಹೊಸ ವರ್ಷದ ಮೊದಲನೇ ಹಬ್ಬ. ಮೊದಲನೇ ಹಬ್ಬ ಅಂದ್ರೆ ಖುಷಿ, ಸಂತೋಷ, ಜೊತೆಗೆ ಏನೋ ಒಂಥರ ಒಂದು ಹೊಸತನ ಕೂಡ ತುಂಬಿರುತ್ತೆ. ಹೊಸತನ ಅಂದ ತಕ್ಷಣ ನೀವು ಅನ್ಕೊಂಡಿರ್ಬೋದು, ಏನಿದು ಹೊಸತನ ಹೊಸತನ ಅಂತ ಹೇಳ್ತಾ ಇದ್ರೆ, ಹೌದು, ನಾವೀಗ ಒಂದು ಹೊಸತನದ ಬಗ್ಗೆನೇ ಮಾತಾಡ್ತಾ ಇದೀವಿ. jodikudre hudugru ನಮ್ ಜೊತೆ ಇದ್ದಾರೆ, ನಮ್ ಸ್ಟುಡಿಯೋದಲ್ಲಿ ಇದ್ದಾರೆ. ಹಾಗಾದ್ರೆ ಅವ್ರನ್ನ ಮಾತಾಡ್ಸೋಣ ಬನ್ನಿ. ನಮ್ ಜೊತೆ ಇದ್ದಾರೆ ಇದೀಗ navan ಅಂತ. Okay Navan, you are the captain of the ship. ಅಂದ್ರೆ jodikudre hudugru ಆ ಒಂದು short film ನ ಒಂದು captain of the ship. So ನಿಮ್ ಜೊತೆ ಬಹಳಷ್ಟು ಜನ ಕೆಲಸ ಮಾಡಿದ್ದಾರೆ. ಸೊ ಅವ್ರ ಪರಿಚಯನೂ ನಮ್ಗೆ ಆಗ್ಬೇಕು. ಇವ್ರು ಯಾರು ಏನು ನೀವೇ ಪರಿಚಯ ಮಾಡ್ಕೊಟ್ಬಿಡಿ.
ಓಕೆ, ಇವರು ಇಬ್ಬರು ನಾಯಕಿಯರು ಜೋಡಿ ಕುದುರೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವರು ಕಾವ್ಯ ಅಂತ, ಯಶಸ್ವಿನಿ, ಹೀರೋ vishwa, ನಮ್ಮ ಕಣ್ಣು ವಿಶ್ವಜಿತ್ ರಾವ್, ಕಣ್ಣು ಕ್ಯಾಮ್ರಾಮನ್, ಸಿನಿಮಾಟೋಗ್ರಫರ್.
ಹ್ಮ್ ಓಕೆ, ಕಣ್ಣು ಅಂತ ಹೇಳಿದ್ರಿ ಅಂದ್ರೆ ಸಿನಿಮಾಟೋಗ್ರಫಿ ಅವರೇ ಮಾಡಿದ್ದು.
ಹೌದು,
ಸೊ ವಿಶ್ವಜಿತ್ ಅವರು, vishwa ಅವರು, ಜೊತೆಗೆ ಯಶಸ್ವಿನಿ ಅವರು, ಕಾವ್ಯ ಅವರು, ಹಾಗೇನೆ navan.
ಕಾವ್ಯ ನವನ್
ಸೊ ನಾನೀಗ jodikudre hudugru ಬಗ್ಗೆ ನಾನು ಮಾತಾಡೋ ಮುಂಚೆ, ಅಂದ್ರೆ jodikudre hudugru ಒಂದು short film ಅಂತ ಸ್ಟಾರ್ಟ್ ಮಾಡಿ, ಬಟ್ ನೀವಿದು ನಿಮ್ದು ಫಸ್ಟ್ short film ಅಲ್ಲ, ಇದಕ್ಕೆ ಮುಂಚೆ gonichila ಇತ್ತು, ಅದಕ್ಕೂ ಮುಂಚೆ ಪುಟ್ಗೋಸಿ ಇತ್ತು.
short film ಅಲ್ಲ.
ಸೊ ಗೋಣಿಚೀಲದಲ್ಲಿ vishwa ಅವ್ರನ್ನ ನಾವು ನೋಡಿದ್ವಿ, ಅಂದ್ರೆ ಅದರಲ್ಲಿ ಕೂಡ ಅವರು ಆಕ್ಟ್ ಮಾಡಿದ್ರು. ಹಾಗಾದ್ರೆ ಜೋಡಿ ಕುದುರೆ ಆ ಕಾನ್ಸೆಪ್ಟ್ ಏನು ಅಂತ?
ಜೋಡಿ ಕುದುರೆ ಅದೇ ಕತೆ ಬಿಡಲ್ಲ
ಕತೆ ಬಿಟ್ಕೊಡಲ್ಲ ನೀವು.
ನಂಗೆ ಅದೇ ಅಂದರೆ ಟೈಟ್ಲಲ್ಲಿ ಕತೆ ಬಿಡಬಾರ್ದು ಅಂತಲೇ ಆ ಥರ ಟೈಟ್ಲ್ ಇಡೋದು. ಈಗ gonichila ಅಂತ ಇಟ್ಟಾಗ ಅದ್ರಲ್ಲಿ ಕತೆ ಯಾರೂ ಸೃಷ್ಟಿ ಮಾಡ್ಕೊಳಕ್ಕಾಗಲ್ಲ ಆ ಟೈಟ್ಲು ನೋಡಿ. ಈಗ ಜೋಡಿ ಕುದುರೆ ಅಂದರೆ ಎರಡು ಕುದುರೆ ಅನ್ಕೋಬೋದು, ಬಿಟ್ಟರೆ ಅದರಲ್ಲಿ ಏನಿದೆ ಅಂತ ಯಾರೂ ಅರ್ಥ ಮಾಡ್ಕೊಳಕ್ಕಾಗಲ್ಲ.
ಓಕೆ ಓಕೆ ನೀವು ಕತೆ ಬಿಟ್ಕೊಡಲ್ಲ ಅಂದ್ರೆ, ಬಟ್ ಅದು ಟೀಸರ್ನಾದ್ರೂ ನೋಡ್ಕೊಂಬರೋಣವಾ? ಅಂದ್ರೆ ಎಲ್ಲಾ ಕಡೆ ಈಗ ನಾನು ಫೇಸ್ಬುಕ್ ಅಲ್ಲಂತೂ ನಾನು ನೋಡ್ತಾ ಇದ್ದೀನಿ, ಬಹಳಷ್ಟು ಜನ ಎಲ್ಲಾ ಕಡೆ ಜೋಡಿ ಕುದುರೆ ಜೋಡಿ ಕುದುರೆ ಜೋಡಿ ಕುದುರೆ ಅಂತಾರೆ.
ಓಕೆ,
ಏನಿದು ಜೋಡಿ ಕುದುರೆ ಅಂತ? ಸೊ ಅದೊಂದು ಟೀಸರ್ ನೋಡೋಣ. ಎಸ್ ವೀಕ್ಷಕರೇ, jodikudre short film ನ ಟೀಸರ್ನ ನೀವು ನೋಡ್ಲೇಬೇಕು. Just have a look.
ನೀ ಸಿಟ್ಕೊಂಡಾಗ ಮಲಯಾಳಿ ಹೀರೋಯಿನ್ ತರ ಕಾ
ನಿಜ ನಿಜ.
ಇದು ಕ್ರಶೋ ಲವ್ವೋ ಗೊತ್ತಿಲ್ಲ, ಆದ್ರೆ ಎಲ್ಲ ಲವ್ಗಳು ಹುಟ್ಟೋದು ಕ್ರಶಿಂದಾನೆ ತಾನೆ.
ಬದುಕಿದ್ರೆ ಜೋಡಿ ಕುದುರೆ ತರ ಬದುಕ್ಬೇಕು.
ನಿಜ.
Yes, Navan ಅವರೇ, ಇವನ್ ಇನ್ಕ್ಲೂಡಿಂಗ್ ಎಲ್ಲ ಟೀಮ್ ಅವರು, ಅದು ಫಸ್ಟ್ ಒಂದು ಆ ಡೈಲಾಗ್ ಎಲ್ಲ ಒಂದು ಹೊಸತನ ಅನ್ಸುತ್ತೆ. ಅಂದ್ರೆ ಒಂಥರ ರಿಚ್ನೆಸ್ ಇದೆ. ಒಂದು ಸಿನಿಮಾ ನೋಡ್ದಂಗೆ ಆಯ್ತು ನಂಗೆ, ಒಂದು ಸಿನಿಮಾದ ಟೀಸರ್ ನೋಡ್ದಾಗೆ ಅನಿಸ್ತು. ಅಲ್ಲಿ ಅವರು ನಿಜ ನಿಜ ಅಂತ ಕೇಳ್ತಾರೆ, ನೀವು ಒಬ್ಬ ಮಲಯಾಳಿ ಹೀರೋಯಿನ್ ಲುಕ್ ತರ ಕಾಣ್ತಾ ಇದ್ದಾರೆ ನೀವು ಹೇಳ್ತೀರಿ. ಜೊತೆಗೆ ಇವ್ರು ಕೂಡ ಅಂದ್ರೆ ಒಂದು ಬ್ಲೈಂಡ್ ಪಾತ್ರವನ್ನ ನೀವು ನಿಭಾಯಿಸಿದಿರಾ ಅಂತ ಅನ್ಕೊಳ್ತೇನೆ. ಸೊ ಏನಿದು ಅಂದ್ರೆ ಜೋಡಿ ಕುದುರೆ ಒಂದು ಪ್ರೇಮ ಕಥೆನಾ ಅಥವಾ ಒನ್ ಲೈನ್ ಅಂದ್ರೆ ಒನ್ ವೇ ಲವ್, ಏನ್ ಏನೋ ಒಂದು ಹೊಸತನ ಏನ್ ತುಂಬಬೇಕು ಅಂತ?
ಇಲ್ಲ ಅದೇ ಅಂದರೆ ಟೀಸರ್ ನೋಡಿದ್ರೆ ಒಟ್ಟು ಟ್ರಯಾಂಗಲ್ ಲವ್ ಸ್ಟೋರಿ ಅನ್ಸುತ್ತೆ, ಬಟ್ ಅಲ್ಲ ಅದು.
ಹ್ಮ್ ಹ್ಮ್
ಅದೇನಾಗಿದೆ ಅಂದರೆ ಟೀಸರ್ ಅಂತ ಕಟ್ ಮಾಡಿಲ್ಲ ಆ್ಯಕ್ಚುಲಿ, ನಾವು ಮೋಷನ್ ಪೋಸ್ಟರ್ ಬಿಟ್ಟಿದ್ದು ಮೊದಲು.
ಹ್ಮ್ ಹ್ಮ್ ಓಕೆ
ಇದು ಕೊನೆ ಟೈಮಲ್ಲಿ ಟೀಸರ್ ಅಂತ ಕಟ್ ಮಾಡಿದ್ದೀವಿ ಅಷ್ಟೇ.
ಹ್ಮ್
ಬಟ್ ಇಲ್ಲ, ಅದು ಬೇರೆನೇ ಹೇಳುತ್ತೆ. ಜೋಡಿ ಕುದುರೆ ಜೋಡಿ ಕುದುರೆ ನೋಡಿದ್ಮೇಲೆ ಗೊತ್ತಾಗುತ್ತೆ. ಜೋಡಿ ಕುದುರೆಲಿ ಇನ್ನೊಂದು ಕತೆ ಬರುತ್ತೆ, ಜೋಡಿ ಕುದುರೆ ಒಳಗೆ ಇನ್ನೊಂದು ಕತೆ ಬರುತ್ತೆ.
ಓಕೆ ಹ್ಮ್ ಹ್ಮ್
ಅದೇ ಈಗ ಏನಂದರೆ ಒಂದು ಲೈನಲ್ಲಿ ಹೇಳಬೇಕಂದ್ರೆ ಕತೆ ಹೇಳೋಕ್ಕೆ ಆಗಲ್ಲ ಇದನ್ನು. ಜೋಡಿ ಕುದುರೆನ ಕತೆ ಹೇಳೋಕ್ಕೆ ಆಗಲ್ಲ, ಹೇಳೋಕ್ಕೆ ಆಗಲ್ಲ.
ಒನ್ ಲೈನ್ ಅಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಸೊ ಅಷ್ಟು ಕಾಂಪ್ಲೆಕ್ಸ್ ಆಗಿದೆ ಅಂತನಾ ಅಥವಾ?
ಹೌದು ಹೌದು. ಈಗ ನೋ ಈಗ ಏನು ನೋಡಿದವರು ಹೇಳ್ತಾ ಇರೋದು ಏನಂದರೆ, ಎರಡು ಗಂಟೆ ಮೂವಿನ ಮೂವತ್ತೈದು ನಿಮಿಷ ಕಟ್ ಮಾಡಿಟ್ಟಿದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆ್ಯಕ್ಚುಲಿ ಈಗೇನಾಗಿದೆ ಅಂದರೆ, ಒಂದು ಸಿನಿಮಾದಲ್ಲಿ ಮೂವತ್ತೈದು ಸೀನ್ ಇರುತ್ತೆ ಇಂಟ್ರೋಲ್ಗೆ,
ಓಕೆ ಹ್ಮ್
ಒಂದು ಗಂಟೆ ಒಂದು ಗಂಟೆ ಒಂದು ಒಂದು ಹತ್ತು ಒಂದು ಐದು ಒಂದು ಗಂಟೆ ಐದು ನಿಮಿಷ ಇರುತ್ತೆ.
ಹ್ಮ್ ಹ್ಮ್
ಬಟ್ ಇದರಲ್ಲಿ ಮೂವತ್ತೈದು ನಿಮಿಷ ಮೂವತ್ತೈದು ಸೀನ್ ಇದೆ, ಮೂವತ್ತಾರು ನಿಮಿಷಕ್ಕೆ ತೋರಿಸಿದ್ವಿ.
ಹ್ಮ್ ಮೂವತ್ತೈದು ಸೀನ್ ಇದೆ, ಅದನ್ನ ಮೂವತ್ತಾರು ನಿಮಿಷಕ್ಕೆ ತೋರಿಸಿದಿರ.
ಮೂವತ್ತಾರು ನಿಮಿಷಕ್ಕೆ ತೋರಿಸಿದ್ವಿ. ಅಂದರೆ ಎಲ್ಲ ಸೀನು ಕನ್ವಿನ್ಸ್ ಆಗಬೇಕು ಜನಕ್ಕೆ.
ಸೊ ಓಕೆ ಹಾ
ಈಗ ಯಾವ್ದಾದ್ರು ಒಂದು ಸೀನ್ ತಗೊಂಡ್ರು ಕನ್ವಿನ್ಸ್ ಆಗಬೇಕು, ಬಟ್ ಕನ್ವಿನ್ಸ್ ಮಾಡಿ ತೋರಿಸಿದ್ದೀವಿ.
ಹ್ಮ್ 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 ಓಕೆ navan ಅವರೇ, ಈ ಒಂದು ಅಂದ್ರೆ ಹೊಸತನ ಒಂದು ತರಬೇಕು ಅಂದ್ರೆ ಈ ಒಂದು ಈಗಿನ ಒಂದು ಜನರೇಷನ್ ನಾವು ನೋಡೋದಾದ್ರೆ ಒಂದೇ ಸತಿಗೆ ನನ್ಗೆ ಸ್ಟಾರ್ಡಮ್ ಬೇಕು, ಯಾರಿಗೂ ಆ ಪೇಷನ್ಸ್ ಅನ್ನೋದಿಲ್ಲ. ಅಂದ್ರೆ ನಾನೊಂದು short film ಮಾಡಿ ಅಥವಾ ನೆಕ್ಸ್ಟ್ ಇನ್ನೆಲ್ಲೋ ಒಂದು ಸಿನಿಮಾದಲ್ಲಿ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ ಆತರ ಮುಂದೆ ಬರೋಣ ಅನ್ನೋ ಒಂದು ಇದಿರಲ್ಲ, ತುಡಿತಾ ಇರಲ್ಲ. ಜೊತೆಗೆ ಒಂದೇ ಸತಿಗೆ ನಾನು ಸ್ಟಾರ್ ಆಗ್ಬಿಡ್ಬೇಕು, ನನ್ನ ಎಲ್ಲ ನನ್ ನನ್ನ ಬಗ್ಗೆ ಎಲ್ಲರೂ ಮಾತಾಡ್ಬೇಕು ಅನ್ನೋ ಒಂದು ಇದಿರುತ್ತೆ. ಅದಕ್ಕೆ ಹೊರತಾಗಿ ಕಾಣ್ತಿದ್ದೀರಾ ನೀವು. ನನಗೆ ಈ ಒಂದು ಟೀಮ್ ಇದೆಯಲ್ಲ, ಅಂದ್ರೆ ಹಂತ ಹಂತವಾಗಿ ಮೇಲ್ ಬರ್ತಿದ್ದೀರಾ ಅಂತ ನನಗೆ ಅನಿಸ್ತಿದೆ. ಸೊ ಏನ್ ಹೇಳ್ತೀರಾ ಅಂದ್ರೆ ಫಸ್ಟ್ ಪ್ರಾಜೆಕ್ಟ್ ನೀವು ಕೈ ಹಾಕಿದಾಗ ನಿಮ್ಗೆ ಎಷ್ಟೊಂದ್ ಜನ ಹೇಳಿರ್ತಾರೆ, ಅಯ್ಯೋ ಬೇಡಪ್ಪ ಯಾಕೆ ಸುಮ್ನೆ ಹೋಗ್ತೀಯಾ ಅಂತ. ಸೊ ಹೇಗಿತ್ತ ಆ ಅನುಭವ ಅಂತ?
ಅಂದರೆ ಈಗ ನಾನು ಒಂದು ಹತ್ತು ಸಿನಿಮಾದಲ್ಲಿ ಕೆಲಸ ಮಾಡಿದ್ದೀನಿ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ, ಹತ್ತು ಸಿನಿಮಾ ಡೈಲಾಗ್ ರೈಟರ್ ಆಗಿ ಎಲ್ಲ ಮಾಡಿದ್ದೆ.
ಓ ಹ್ಮ್ ಹ್ಮ್
ಅಂದರೆ ಈಗ ಏನಾಗುತ್ತೆ, ನಾನು ಬರ್ದಿದ್ದ ಡೈಲಾಗು ಇನ್ನೊಬ್ಬ ಡೈರೆಕ್ಟ್ರಿಗೆ ಸಿಕ್ಕಿ ಅದು ಅಲ್ಲಿ ಹೋಗುವಾಗ ಅದು ಬೇರೆ ಥರನೇ ಆಗೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾನೇನು ಅನ್ಕೊಂಡಿದ್ದೆ ಅದು ಬರ್ತಾ ಇರಲಿಲ್ಲ.
ಹ್ಮ್
ಅದೆಲ್ಲ ನೋಡಿ ನಾನು short film ಅಂತ ಸ್ಟಾರ್ಟ್ ಮಾ ನಾನು ಪುಟ್ಕೋಸಿ ಅನ್ನೋ short film ಮೂರು ವರ್ಷದ ಹಿಂದೆ ಮಾಡಿದ್ದು. ಅದು ಮಾಡುವಾಗ ಎಲ್ಲೂ ಇರಲಿಲ್ಲ ಶಾರ್ಟ್ ಫಿಲಮ್ಗಳು ಅಂದ್ರೇ ಸ್ವಲ್ಪ ಲೇಸಿನೆಸ್ ಇತ್ತು ಜಾಸ್ತಿ, ಈಗಾದರೆ ಸ್ವಲ್ಪ ಪರವಾಗಿಲ್ಲ.
ಹ್ಮ್ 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 ಹೌದು ಹಾ ಹಾ
ಆ ಟೈಮಲ್ಲಿ ಸ್ಟಾರ್ಟ್ ಮಾಡಿದ್ದು ನಾವು.
ಹ್ಮ್ ಹ್ಮ್
ಸ್ವಲ್ಪ ಡೈಲಾಗ್ ಓರಿಯೆಂಟೆಡ್ಡೇ ಮಾಡಿದ್ದೆ, ಸ್ವಲ್ಪ ಮೇಕಿಂಗು ಬೇರೆ ಥರನೇ ಮಾಡೋಕ್ಕೆ ಟ್ರೈ ಮಾಡಿ ಮಾಡಿದ್ದು. ಒಂದು ಸ್ವಲ್ಪ ಬೈಸ್ಕೊಂಡೆ, ಕತೆ ಕಾರಣಕ್ಕಾಗಿ ಬೈಸ್ಕೊಂಡೆ. ಕತೆ ಕತೆ ಇಲ್ಲ ಅಂತಲೇ ಹೇಳಿದ್ದೆ, ಕತೆ ಯಾಕೆ ಕೊಡಬೇಕು ಅಂತಲೇ ಅನ್ನೋ ಥರ ಮಾಡಿದ್ದು short film ಅದು.
ಹ್ಮ್ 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 vishwa, ಸೊ ನೀವು ಹಿಂದೆ ಗೋಣಿ ಚೀಲದಲ್ಲೂ ಕೂಡ ಮಾಡಿದ್ರಿ, ಈಗ ಜೋಡಿ ಕುದುರೆನಲ್ಲೂ ನೀವೇ,
ಪುಟ್ಗೋಸಿಯಲ್ಲಿ ನಾನೇ ಮಾಡಿದ್ದು,
putgosi ನಾನೇ.
ಪುಟ್ಗೋಸಿಲೂ ನೀವೇ ಮಾಡಿದ್ರಿ.
ನಮ್ದು hat trick movie.
So hat-trick short film ಇವ್ರ ಜೊತೆ ನೀವು.
ಹೌದು.
ಸೊ ಅದಕ್ಕೆ ಒಂದು ಕುಡೋಸ್. ಸೊ ಮತ್ತಷ್ಟು ಆಕ್ಚುಲಿ ಇವ್ರ ಜೊತೆನೆ ಕೆಲಸ ಮಾಡಿ, ಹಂಗೆ ಇನ್ನೂ ಬೇರೆ ಬೇರೆ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿ. ಸೊ ಈಗ ನೀವು ಪುಟ್ಕೋಸಿಲ್ ಮಾಡಿದ್ರಿ, ಆಮೇಲೆ ಅದಾದ್ಮೇಲೆ ನೆಕ್ಸ್ಟ್ ಗೋಣಿಚೀಲದಲ್ಲಿ ಮಾಡಿದ್ರಿ, ಅದಾದ್ಮೇಲೆ ಈಗ ಜೋಡಿ ಕುದುರೆ.
ಫಸ್ಟು ಎಲ್ಲ ಚಾನ್ಸಿಗೋಸ್ಕರ ಓಡಾಡಿದೆ.
ಹ್ಮ್ ಹ್ಮ್
ಅವಾಗ ಇಲ್ದಾಗ ಯಾರು ಕೊಡ್ತಾ ಇಲ್ಲ ಚಾನ್ಸ್ ಅನ್ಕೊಂಡು ನಾನೇ ಒಂದು ಕತೆ ಮಾಡಿ ಡೈರೆಕ್ಟರ್ ಹುಡುಕ್ತಾ ಇದ್ದೆ. ನಂಗೆ ಡೈರೆಕ್ಷನ್ ಬರಲ್ಲ ಅಂತ ಗೊತ್ತಿತ್ತು.
ಹ್ಮ್ ಹ್ಮ್
ಸೊ ಡೈರೆಕ್ಟರ್ ನಾನು ಹೇಳ್ ಹೇಳ್ತೀನಿ ಆ ಥರ ತಕ್ಕೊಡಿ ಅಂತ ಒಬ್ಬರನ್ನ ಹುಡುಕ್ತಾ ಇದ್ದೆ.
ಹ್ಮ್
ಆ ಟೈಮಲ್ಲಿ ಮೀಟ್ ಆಗಿದ್ದು navan ಅವ್ರನ್ನ. ಹೋಗಿ ನಾ ಫಸ್ಟ್ ಹೋಗಿದ್ದು ನನ್ನ ಕತೆ ಹೇಳಿ ನನಗೆ ಶೂಟ್ ಮಾಡಿಕೊಡಿ ಅಂದೆ.
ಓಕೆ
ಆಮೇಲೆ ಅವ್ರದ್ದು ಕೇಳಾದ್ಮೇಲೆ ಪುಟ್ಗೋಸಿ ಇದನ್ನ ಅದೊಂದು ಕ್ರಿಯೇಟಿವಿಟಿ ಡೈಲಾಗ್ ಅದೆಲ್ಲ ಕೇಳಾದ್ಮೇಲೆ ನನ್ನ ಸೈಡಿಗೆ ಇಟ್ಬಿಟ್ಟು, ಇಲ್ಲ ನಿಮ್ಮದೇ ಮಾಡಿ, ನಾನು ಆ್ಯಕ್ಟ್ ಮಾಡ್ತೀನಿ ನಿಮ್ಮದ್ರಲ್ಲಿ ಅಂತ ಸ್ಟಾರ್ಟ್ ಮಾಡಿದೆ.
ಓಕೆ, nice Vishwa.
ಈ ಥರ
So next heroine, first heroine ಅಥವಾ ಹೇಗೆ ನನಗೆ ಗೊತ್ತಿಲ್ಲ.
ಇಬ್ರು ಹೀರೋಯಿನ್.
ಇಬ್ರು ಹೀರೋಯಿನ್
ಸೊ ಹೀರೋಯಿನ್ ಜೋಡಿ ಕುದುರೆ ಹೀರೋಯಿನ್, ಓಕೆ, ಯಶಸ್ವಿನಿ ಅವರು. ಸೊ ಯಶಸ್ವಿನಿ ಏನು ಅಂದ್ರೆ ಬೇಸಿಕಲಿ ಆಕ್ಟ್ರೆಸ್ ಅಂದ್ರೆ ಈಗ ಈ ಕೆಲವು ನಾಟಕಗಳಲ್ಲಿ ಅಭಿನಯಿಸಿ ಕೆಲವರು ರಂಗಭೂಮಿ ಏನೋ ಬ್ಯಾಕ್ ಗ್ರೌಂಡ್ ಇದ್ದು ಬರೋರು ಇರ್ತಾರೆ, ಕೆಲವರು ಜಸ್ಟ್ ಆ ಒಂದು ಇಂಟ್ರೆಸ್ಟ್ ಅಲ್ಲಿ ಬಂದಿರ್ತಾರೆ. ಸೊ ಹೇ ಎಂತ ಆಕ್ಟ್ರೆಸ್ ಅಂದ್ರೆ ಫುಲ್ ಟೈಮ್ ಅಥವಾ ಆಕ್ಟಿಂಗ್ ಡೆಡಿಕೇಶನ್ ಅಂತ ಕೊಡುವಂತ ಆಕ್ಟ್ರೆಸ್ ಅಥವಾ ಹೇಗೆ?
ನನಗೆ ಕೂಡ ಅಲ್ಲ, ಮಾಡಿದ್ದಕ್ಕೆ ನಾನು ಫುಲ್ ಹಂಡ್ರೆಡ್ ಪರ್ಸೆಂಟ್ ಡೆಡಿಕೇಶನ್ ಕೊಟ್ಟಿದ್ದೀನಿ ಅದಕ್ಕೆ. ಬಟ್ ನನ್ನ ಪ್ಯಾಷನ್ ಇತ್ತು, like apart from my present day job ನಾನು ಏನೇನು ಮಾಡ್ತಾಯಿದ್ದೀನಿ ಅದು ಹೊರತಾಗಿ ಏನಾದ್ರು ಮಾಡಬೇಕಂತ ನನಗೆ ಆಸೆ ಇತ್ತು.
ಹ್ಮ್ ಹ್ಮ್ ಓಕೆ
ಆವಾಗ ಒಂದು ಆಪರ್ಚುನಿಟಿ ಸಿಕ್ತು, ಅದನ್ನು I made right use of it.
ಹ್ಮ್ ಹ್ಮ್ Okay ಓಕೆ, ಸೊ short film ಗೆ ನೀವು ಆಕ್ಟ್ ಮಾಡಿ ಅಂತ navan ಅವರೇ
ಖುಷಿ ಅನ್ನಿಸ್ತಾ ಇದೆ ಇವಾಗ. ನನ್ನ ಕೊಲೀಗ್ದು ಫ್ರೆಂಡ್ navan ಆಗಿದ್ದರು, ಅವ್ರು ಬಂದು ನನಗೆ ಕೇ ಸಜೆಸ್ಟ್ ಮಾಡಿದ್ರು.
ಓಕೆ ಓಕೆ ಸಜೆಸ್ಟ್ ಮಾಡಿದ್ರು. ಸೊ ನಿಮಗೂ ಆಕ್ಟಿಂಗ್ ಇಂಟ್ರೆಸ್ಟ್ ಇತ್ತು, ಸೊ ನೀವೇ ಒಂದು ಸಲ ಒಪ್ಕೊಂಡ್ರಿ.
ಸೊ ಇಂಟ್ರೆಸ್ಟ್ ಇತ್ತು, I just give it a try.
So ಎಷ್ಟು ದಿನ ನೀವು ಅದಕ್ಕೆ ಅಂತ ಟೈಮ್ ಕೊಟ್ರಿ?
ನಾನು ನನ್ನ ವೀಕ್ ಡೇಸಲ್ಲಿ ಆಗ್ತಾ ಇರಲಿಲ್ಲ because ಕೆಲಸ ಇರ್ತಿತ್ತು.
ಹ್ಮ್ ಹ್ಮ್
ಸೊ ಅದಕ್ಕಂತಾನೆ ಸ್ಯಾಟರ್ಡೇ ಸಂಡೇ ಡೆಡಿಕೇಟ್ ಮಾಡ್ತಾ ಇದ್ದೆ.
ಓಕೆ, ಸೊ ಫಿಲ್ಮಲ್ಲಿ ನಿಮ್ಮನ್ನ ಹತ್ತಿಸೋ ಕ್ಯಾರೆಕ್ಟರ್ ಇವ್ರು vishwa ಅವ್ರು ನಿಮ್ಮನ್ನ ಹತ್ತಿಸ್ತಾ ಇರ್ತಾರ?
ಆ ಡೈಲಾಗಿಗೋಸ್ಕರ.
ಮಲಯಾಳಿ ಹೀರೋಯಿನ್ ಲುಕ್ ಇದೆ, ಮಲಯಾಳಿ ಹುಡುಗಿ ಮಲ್ಲು ತರ
ನಾನು ಕೋಪ ಮಾಡ್ಕೊತಾ ಇರ್ತೀನಿ, ಅವರು
ಇಲ್ಲ,
ಕಾಣ್ತೀರಾ ಅಂತ.
ನನಗೆ ಸಮಾಧಾನ ಮಾಡಿ ಕನ್ಸೋಲ್ ಮಾಡ ಯುನೋ ನಿಜ ಅಂತ.
ಸೊ ತಕ್ಷಣ ನೀವು ನಿಜ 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 ಅಂತ ಕೇಳ್ತಾ ಇರ್ತೀರ. ಆಕ್ಚುಲಿ ಕ್ಯೂಟ್ ಆಗಿ ಕಾಣ್ತೀರಿ and you look cute on screen too, ಚೆನ್ನಾಗಿ ಕಾಣ್ತೀರಿ.
Thank you, thank you.
ಸೊ Next ಇನ್ನೊಬ್ರು ಇದ್ದಾರೆ, ಕಾವ್ಯ ಅವರು ಇದ್ದಾರೆ. So Kavya also playing a role Jodi ಕುದುರೆನಲ್ಲಿ.
yeah,
ಎಂತ ಪಾತ್ರ ನಿಮ್ದು?
ಇದರಲ್ಲಿ ನಾನು ಒಬ್ಳು ಬ್ಲೈಂಡ್ ಹುಡುಗಿ, ಕುರುಡಿ ಆ ಪಾತ್ರ ಮಾಡಿದ್ದೀನಿ.
ಹ್ಮ್
ಸೊ ಏನು ತುಂಬ ಇಷ್ಟ ತುಂಬ ಇಷ್ಟಪಟ್ಟು ಮಾಡಿದ ಪಾತ್ರ ಅದು ಆ್ಯಕ್ಚುಲಿ.
ಓಕೆ ಹ್ಮ್ ಹ್ಮ್
ಫಸ್ಟಿಗೆ ಸ್ಟೋರಿ ಕೇಳಿದಾಗ I had an option, probably ನನಗೆ ಫಸ್ಟ್ ಕತೆ ಹೇಳಿದ್ದು ಅನ್ಸುತ್ತೆ. And Navan told first time ನಾವು ಕತೆ ಕೇಳೋಕೆ ಮೀಟ್ ಮಾಡಾದ್ಮೇಲೆ ನೀವು ಈ ಪಾರ್ಟ್ ಚೆನ್ನಾಗಿ ಮಾಡ್ತೀರಾ ಅಂತ ನಂಗೆ ಅನ್ಸುತ್ತೆ, ಇದನ್ನ ಮಾಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಜೊತೆಗೆ ಫ್ಯಾಮಿಲಿ ಅವರು ಎಲ್ಲ ಸಪೋರ್ಟ್ ಮಾಡಿದ್ರು.
Exactly, family support ಇಲ್ಲ.
They gave lot of support, like ನೀನು ಮಾಡು ಅಂತ ಎಲ್ಲ ಕಸಿನ್ಸು, ತಂಗಿ ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್ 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 ಎಸ್, ಅದು ಆಕ್ಚುಲಿ ನಿಮ್ಮ ಒಂದು ಟೀಮ್ ವರ್ಕ್ ಆ ಒಂದು ಟೀಸರ್ ಅಲ್ಲೇ ಗೊತ್ತಾಗುತ್ತೆ. ಅಂದ್ರೆ ಹೋಲ್ ಅವ್ರದ್ದು ಸಿನಿಮ್ಯಾಟೋಗ್ರಫಿ ಆಗಿರ್ಬೋದು, ಅವರ ಆಮೇಲೆ ಮ್ಯೂಸಿಕ್ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆನೂ ಮಾತಾಡೋಣ, ಯಾರು ಮ್ಯೂಸಿಕ್ ಕೊಟ್ಟಿದ್ರು, because music also sounds very nice. ಆಮೇಲೆ ಅದ್ರ ಜೊತೆಗೆ ಇವ್ರ ಆಕ್ಟಿಂಗ್ ಇರ್ಬೋದು, ಇವ್ರದ್ದು ಕೂಡ, ಆಮೇಲೆ ಡೈಲಾಗ್ಸು, ಕೊನೆ ಆಬ್ವಿಯಸ್ಲಿ ನಿಮ್ಮ ಒಂದು ಡಿರೆಕ್ಷನ್ ಎಲ್ಲ ಗೊತ್ತಾಗುತ್ತೆ. I mean ಆ ಒಂದು ಹೋಲ್ ಇದರಲ್ಲೇ ಗೊತ್ತಾಗ್ತಾ ಇದೆ. ಸೊ ಇನ್ನಷ್ಟು ಮಾತಾಡೋಣ, ಒಂದು ಬ್ರೇಕ್ ತಗೊಂಡ್ಬಿಡೋಣ. ಎಸ್ ವೀಕ್ಷಕರೇ, ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಬ್ರೇಕ್ ಆದ್ಮೇಲೆ. ವೀಕ್ಷಕರೇ, ಬ್ರೇಕ್ ನಂತರ ವಿಶೇಷ ಕಾರ್ಯಕ್ರಮ ಜೋಡಿ ಕುದುರೆ ಹುಡುಗರು ಇದ್ದಾರೆ. ಸೊ ಈ ಪ್ರೋಗ್ರಾಮ್ಗೆ ಮತ್ತೆ ಸ್ವಾಗತ. ನಾವು ಮಾತಾಡ್ತಾ ಇದ್ವಿ ಜೋಡಿ ಕುದುರೆ ಬಗ್ಗೆ. ಸೊ ಆ ಟೀಸರ್ ನೋಡಿದಾಗ ಫಸ್ಟು ಹೌದು ಎಲ್ಲ ಚೆನ್ನಾಗಿ ಅನ್ನಿಸ್ತು, ಜೊತೆಗೆ ಮ್ಯೂಸಿಕ್ ಮ್ಯೂಸಿಕ್ ಬಗ್ಗೆ ನಾವು ಮಾತಾಡಲೇಬೇಕು. ಯಾರಿದು ಮ್ಯೂಸಿಕ್ ನಿಮ್ ಜೊತೆ ಇರೋದು?
ಮ್ಯೂಸಿಕ್ಕು ರಾಕಿ ಸೋನು ಅಂತ, ರಿಕ್ತಾ ಈಗ ಬರ್ತಾ ಇದೆ ಅವ್ರದ್ದು, ಸಂಚಾರಿ ವಿಜಯ್ ಅವ್ರದ್ದು ರಿಕ್ತಾ ಅಂತ ಸಿನಿಮಾ ಸಿನಿಮಾ ಹಾಂ ಆ cinema music director ಅವರು.
ರಾಕಿ ಸೋನು. ಹಾ, ಅದೊಂದು ಭೂತದ ಸಿನಿಮಾ ಅಲ್ಲ? I mean hmm horror film.
ಅವರು ನನ್ನ
ಹಾ,
ಗೋಣಿ ಚೀಲಕ್ಕೂ ಅವರೇ ಮಾಡಿದ್ರು.
ಗೋಣಿ ಚೀಲನೂ ಅವರೇ ಮಾಡಿದ್ದು.
ಓಕೆ,
ಅದೇ ಇದರಲ್ಲಿ ಜೋಡಿ ಕುದುರೆ ಆಯಿತು.
ಹೌದಾ?
ಆಮೇಲೆ ಇದರಲ್ಲಿ ಲೈವ್ ಮಾಡಿಸಿದೀವಿ ಎರಡು
ಆಕ್ಚುಲಿ
ಅಲ್ಲ,
ಇನ್ಸ್ಟ್ರೂಮೆಂಟ್, ಅಂದರೆ ಸ್ವಲ್ಪ ಅಪ್ಗ್ರೇಡ್ ಆ ಥರ
ಓಕೆ ಓಕೆ
ಈಗ ಶಾರ್ಟ್ ಫಿಲ್ಮ್ಗಳಂದಾಗ ಸ್ವಲ್ಪ ಮ್ಯೂಸಿಕ್ ಕದ್ಬಿಡ್ತಾರೆ, ಕದ್ದೆ ಹಾಕ್ಬಿಡ್ತಾರೆ.
ಲೈವ್ ಎಲ್ಲ ಮಾಡಿಸಿ. ಎಲ್ಲ short film ಅಂದರೆ ಅಲ್ಲಿಂದ ಎತ್ತಿಡ್ತಾರೆ.
ಹಾ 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 ಹಾ
ಬಟ್ ನಮಗೇನಂದ್ರೆ ಎಲ್ಲವೂ ಒರಿಜಿನಲ್, ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದು.
ಅಲ್ಲ, ಅದು ಗೊತ್ತಾಗ್ತಾ ಇದೆ ಆಕ್ಚುಲಿ, ಆ ಫ್ರೆಶ್ನೆಸ್ ಜೊತೆಗೆ ಆ ಒರಿಜಿನಾಲಿಟಿ, ಆ ಸ್ವಂತಿಕೆ ಅನ್ನೋದಿದೆಯಲ್ಲ, ಈಗ ಕದ್ಬಿಡೋದು ಈಸಿ, ಬಟ್ ಆ ಸ್ವಂತಿಕೆ ಉಳಿಸ್ಕೊಂಡು ಮಾಡೋದಿದೆಯಲ್ಲ, that is actually challenging job.
ಹ್ಞೂ ಅದಕ್ಕಾಗಿ
ಅದನ್ನ ನೀವು ಮಾಡಿದ್ದೀರಾ. ಸೊ ರಾಕಿ ಸೋನು ಅನ್ನೋರು ಇದಕ್ಕೆ ಮ್ಯೂಸಿಕ್ ಕೊಟ್ಟಿದ್ದಾರೆ.
ಹೌದು.
ಸೊ ಹಾಡುಗಳು ಅಂತ ಏನಾದ್ರೂ ಇದೆಯಾ ನಿಮ್ದ್ರಲ್ಲಿ, ಏನಾದ್ರು ಅಳವಡಿಸ್ಕೊಂಡಿದ್ದೀರಾ ಅಥವಾ?
ಇಲ್ಲ ಹಾಡುಗಳು ಇಲ್ಲ, ಹಾಡುಗಳು ಅಂತ ಇಲ್ಲ. ಅಂದರೆ ಈಗೇನಾಗುತ್ತೆ, ಹಾಡುಗಳು ಕೊಟ್ಟರೆ ತುಂಬ ಕ್ವಾಲಿಟಿ ಕೊಡಬೇಕು, ಅವಾಗ ಅವಾಗ ಬೇರೆ ಬಜೆಟ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಈಗ ನಾರ್ಮಲ್ ಬಂದ್ಬಿಡುತ್ತಿಲ್ಲ ಸಾಂಗ್ಗಳು, ಅದಕ್ಕಾಗಿ ಹಾಡುಗಳಂತ ಇಟ್ಟಿಲ್ಲ.
ಓಕೆ
ಆಲ್ಮೋಸ್ಟ್ ಕತೆ ಹೇಳಕ್ಕೆ ಟ್ರೈ ಮಾಡಿದ್ವಿ, ಒಂದು ಕತೆ ಹೇಳಕ್ಕೆ ಟ್ರೈ ಮಾಡಿದ್ವಿ. ಆ ಕತೆ ರೀಚ್ ಆದರೆ ಸಾಕು ಜನಕ್ಕೆ.
ಹ್ಮ್ ಹ್ಮ್ ಓಕೆ ಹ್ಮ್
ಸಿನಿಮಾಗಳಾದರೆ ಓಕೆ, ಅದಕ್ಕೊಂದು ಸ್ವಲ್ಪ ಟೈಮ್ ಇರುತ್ತೆ, ಒಂದು ಐದು ಸಾಂಗ್ ಇಡ್ಬೋದು, ಇದು ಇಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸಾಂಗ್ ಇಲ್ಲ ಇದರಲ್ಲಿ.
ಹಾಗಾದ್ರೆ ಒಂದು ಡೈಲಾಗ್ ಆಕ್ಚುಲಿ ಕೇಳಬೇಕು ಅಂತ ಅನ್ನಿಸ್ತಿದೆ ನಮ್ಗೆ.
ಇಲ್ಲ
ಏನ್ ಮಾಡೋಣ, ಡೈಲಾಗ್ ಕೇಳೋಣ ಈಗ?
ಗೋಣಿ ಚೀಲ ದೋಡಿಯನ ಅಥವಾ ಇದನ್ನ ಜೋಡಿ ಕುದುರೆ.
ಯಾವ್ದಾರ ಒಂದು ಡೈಲಾಗ್, ಅದೇ ಒಂದು short film ಇಂದ, ಹೀರೋ ಹೀರೋಯಿನ್ ಅಥವಾ ಇವರ ಪಾತ್ರನೂ ಆಗಿರ್ಬೋದು, ಹೇಗಾದ್ರೂ ಸರಿ ನಿಮ್ದು ಡೈಲಾಗ್ ಬರ್ಲಿ.
ನೀ ಸಿಟ್ಕೊಂಡಾಗ ಆ ಮಲಯಾಳಿ ಹೀರೋಯಿನ್ ತರ ಕಾಣಿಸ್ತೀಯ ಅಂತ.
ನಿಜ
ಕೇಳಿಸ್ಲಿಲ್ಲ.
ನಿಜ
ನೀ ಸಿಟ್ಕೊಂಡಾಗ ಆ ಮಲಯಾಳಿ ಹೀರೋಯಿನ್ ತರ ಕಾ
ನಿಜ ನಿಜ
ಇದು ಕ್ರಶೋ ಲವ್ವೋ ಗೊತ್ತಿಲ್ಲ, ಆದರೆ ಎಲ್ಲ ಲವ್ಗಳು ಹುಟ್ಟೋದು ಕ್ರಶಿಂದಾನೆ ತಾನೆ.
ಬದುಕಿದ್ರೆ ಜೋಡಿ ಕುದುರೆ ತರ ಬದುಕ್ಬೇಕು.
ನಿಜ.
ಎಸ್ ವಿಶ್ವಜಿತ್ ಅವರೇ, ಈಗ ನಿಮ್ಮ ಹತ್ರ ನಾನು ಕೇಳಬೇಕು. ಈಗ ನೀವು ಸಿನಿಮಾಗಳಲ್ಲಿ ಕೂಡ ಸಿನಿಮಾಟೋಗ್ರಫರ್ ಆಗಿ ಕೆಲಸ ಮಾಡಿದಿರಿ, ಈಗ ಶಾರ್ಟ್ ಫಿಲ್ಮ್ಗೂ ಕೂಡ, ಅಂದ್ರೆ ಬಹುಶಃ ನನಗೆ ಗೊತ್ತಿಲ್ಲ ತುಂಬಾ ಡಿಫ್ರೆನ್ಸ್ ಇರುತ್ತಾ ಇಲ್ವಾ ಅಂತ. ಈಗ ಸಿನಿಮಾಗಾದ್ರೆ ಒಂದು ಹಲವಾರು ಲೊಕೇಶನ್ಸ್ ಹೋಗಿ ನೋಡೋದು, ಮತ್ತೆ ಅಂತ ಕೆಲವೊಂದು ಪ್ರೀ ವರ್ಕ್ ಅಂತ ಇರುತ್ತಲ್ಲ, ಒಂದು ಹೋಮ್ ವರ್ಕ್ ಅಂತ ಏನ್ ಹೇಳ್ಬೋದು, ಸೊ ಅದಿರತ್ತೆ. ಈಗ short film ಕೂಡ ನೀವು ಹಾಗೆ ಮಾಡ್ತೀರಾ ಅಥವಾ ಇರೋದೇ ಒಂದ್ ಸ್ವಲ್ಪ ನಿಮಿಷ ಓಕೆ ಏನೋ ಮಾಡೋಣ ಅಂತ ಆ ಥರ ಇರುತ್ತಾ?
ಇಲ್ಲ ಇಲ್ಲ
ಹೇಗೆ ನಿಮ್ದು ಒಂದು ಪ್ರಿಪ್ರೇಷನ್ ಹೇಗಿರುತ್ತೆ ಅಂತ?
ಇಲ್ಲ, ಒಂದು ಒಂದು ಹೇಳಬೇಕು ಅಂತಂದರೆ ಇದರಲ್ಲಿ ಒಂದು ಒಟ್ಟಾರೆ ಒಂದು ಸಿನಿಮಾಕ್ಕಿಂತ ಸಿನಿಮಾಗೆ ಬರೋಕ್ಕಿಂತ ಮುಂಚೆನೂ ಒಂದು ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ತಾ ಇದ್ದೆ ಆ್ಯಕ್ಚುಲಿ.
ಹ್ಮ್
ಸೊ ಅವಾಗಿದ್ದಕ್ಕೂ ಇವಾಗಿದ್ದಕ್ಕೂ ಕಂಪೇರ್ ಮಾಡೋದು ತುಂಬ ಡಿಫ್ರೆನ್ಸ್ ಕಾಣ್ತಾ ಇದೆ ಆ್ಯಕ್ಚುಲಿ. ಮುಂಚೆ ಏನಿತ್ತು ನೀವು ಹೇಳ್ದಂಗೆ ಏನೋ ಒಂದು ಸ್ವಲ್ಪ ಲೊಕೇಶನ್ನು ಇದು ಇದು ಮಾಡಿ ಮುಗಿಸ್ಬಿಡೋಣ ಅನ್ನೋ ಥರ ಇತ್ತು.
ಹ್ಮ್
ಬಟ್ ಒಂದು ಸಲ ಸಿನಿಮಾಕ್ಕೆ ಹೋಗಿ ವರ್ಕ್ ಮಾಡಿ ಬಂದಮೇಲೆ ನಮಗೆ ಅಂದರೆ ಒಂದು ಸ್ವಲ್ಪ ಏನೋ ಅದು ಗೊತ್ತಾಗ್ತಾ ಹೋದಾಗೆ ಈಗ ಶಾರ್ಟ್ ಫಿಲ್ಮ್ಸ್ ಬಂದರೂ ಕೂಡ ನಾವು ನಮಗೆ ಅದೇ ಕ್ವಾಲಿಟಿ ವರ್ಕ್ ಕೊಡಬೇಕು ಅಂತ ಅನಿಸ್ತಾ ಹೋಗುತ್ತೆ. ಆ್ಯಸ್ ಎ ಟೆಕ್ನಿಷಿಯನ್ ನಾವು ಅದೇ ಥರ ಕ್ವಾಲಿಟಿ ಇಲ್ಲ ಅಂತ ನಮ್ಗೆ ಒಂದು ಲೈಟ್ ಇಲ್ಲ ಅಂತಂದ್ರೆ ನಮಗೆ ಅಯ್ಯೋ ಇಲ್ವಲ್ಲ ಇಲ್ಲಿ ಸುಮ್ಮನೆ ಬ್ಲ್ಯಾಂಕ್ ಆಗೋಯ್ತು ಇಲ್ಲಿ, ಅಥವಾ ಇನ್ನೇನೋ ಕೊಡೋಕ್ಕಾಗ್ತಾ ಇಲ್ಲ, ಇನ್ನೇನೋ ಸೆಟ್ಟಿಂಗ್ಸಲ್ಲಿ ಚೇಂಜ್ ಮಾಡ್ಕೊಂಡು ಮಾಡೋದೊಂಥರ ಬೇರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ವಿತ್ ಲೈಟ್ ಕ್ವಾಲಿಟಿನೇ ಚೇಂಜ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾ ಇವ ಇವತ್ತು ಹೇಳೋದು ಅಷ್ಟೇ, ಅಂದರೆ ಯಾವ ಶಾರ್ಟ್ ಫಿಲ್ಮ್ಸ್ ಮೇಕರ್ ಕೂಡ ಬಂದು ಕೇಳಿದ್ರೆ ಅಥವಾ ನಾವೇ ಯಾವ್ದಾದ್ರು short film ಮಾಡಬೇಕು ಅಂತಂದರೆ ನಮಗೆ ನಮ್ಮ ಪೇಮೆಂಟ್ ಕಟ್ ಮಾಡಿ ಬೇಕಾದ್ರೆ ಬಟ್ ಇಕ್ವಿಪ್ಮೆಂಟ್ಸ್ ಕೊಡಿ ನಮ್ಗೆ ಬೇಕಾಗಿರೋ ಸಾಕು, ಅಂದರೆ ಒಂದು ಕ್ವಾಲಿಟಿ ಕೊಡೋಕ್ಕೋಸ್ಕರ.
ಹ್ಮ್ ಹ್ಮ್ ಹ್ಮ್
ಯಾಕೆಂತ ನಾಳೆ ದಿನ ನಮ್ಮ ವರ್ಕೇ ಆ್ಯಕ್ಚುಲಿ ಮಾತಾಡುತ್ತೆ ನೆಕ್ಸ್ಟು. ಸೊ ನಾವು ಇದು ಮಾಡೋದಕ್ಕಿಂತ ಸೊ ಅದಕ್ಕೋಸ್ಕರ ಒಂದು ಇಲ್ಲೂ ಅಷ್ಟೇ ಶಾರ್ಟ್ ಫಿಲ್ಮ್ಸ್ನ ಬಂದರೂ ಕೂಡ ಇವ್ರ ಹತ್ರನೂ ಫಸ್ಟ್ ಅದನ್ನೇ ಹೇಳಿದೆ ಆ್ಯಕ್ಚುಲಿ, ಈಗ ಇಕ್ವಿಪ್ಮೆಂಟ್ಸ್ ಬೇಕು ಈ ಥರದ್ದು ಆಯಿತು ಅಂತ ಹೇಳ್ಬಿಟ್ಟು ಎಲ್ಲದನ್ನು ಪ್ರೊವೈಡ್ ಪ್ರೊವೈಡ್ ಮಾಡಿದ್ರು.
ಎಕ್ಸಾಕ್ಟ್ಲಿ. ಹ್ಮ್ ಹ್ಮ್
ಅದಕ್ಕೆ ಏನು ಬೇಕೋ ಅಷ್ಟು ಮಾತ್ರ ಕೊಡ್ತಾ ಹೋಗ್ತೀವಿ. ಸೊ ನಾ ಇಲ್ಲಿ ಮಾಡಿದ್ದು ಅದನ್ನು ಆ್ಯಕ್ಚುಲಿ ಎಕ್ಸ್ಟ್ರಾರ್ಡಿನರಿ ಫ್ರೇಮಿಂಗ್ ಅಂತ ಏನೂ ಮಾಡಿಲ್ಲ, ಅಥವಾ ಇನ್ನೇನೋ ಸುಮ್ಮನೆ ಬೇಕು ಅಂತೇಳಿ ಫೋರ್ಗ್ರೌಂಡಿಗೆ ಏನೋ ಇಟ್ಕೊಂಡು ಮಾಡಿಲ್ಲ.
ಓಕೆ
ಸೊ ಅದ್ರ ಬದಲು ಏನು ಕತೆ ಇದೆ, ಅದು ಏನು ಫೀಲ್ ಇದೆ ಅದನ್ನು ಅವ್ರು ಹೇಳ್ತಾ ಇದ್ರು, ನಾನು ಮಾಡ್ತಾ ಇದ್ದೆ ಆ್ಯಕ್ಚುಲಿ, ಅಷ್ಟೇ ಎಲ್ಲ ಆಗಿತ್ತು.
ಓಕೆ ಸರ್ navan, ನೀವು ಹೇಳಿ, ಒಬ್ಬ ನಿರ್ದೇಶಕನಾಗಿ ಇಷ್ಟು ಜನ ಅಂದ್ರೆ ಬಹುಶಃ ನಿಮ್ಗೆ ಈ vishwa ಅವ್ರು ಬಿಟ್ರೆ ಇನ್ಯಾರು ನಿಮ್ಗೆ ರಿಪೀಟೆಡ್ ಆರ್ಟಿಸ್ಟ್ಗಳಲ್ಲ.
ಹೌದು.
ಸೊ ನೀವು ಒಂದು ಕಥೆನ ನೀವು ಹೀಗೆ ಅಂತ ಒಂದು ಯೋಚನೆ ಮಾಡಿದಾಗ, ಈಗ ಬ್ಲೈಂಡ್ ಪಾತ್ರಕ್ಕೆ ಈಗ ನಿಮ್ಗೆ ಕಾವ್ಯ ಅವ್ರನ್ನ ಎಲ್ಲ ಒಂದ್ಸರಿ ನೀವು ಮಾಡ್ಬೋದು ಅನ್ನೋದು ನಿಮ್ಗೆ ಅನ್ಸುತ್ತೆ, ಹೇಗೆ ನೀವು ಸೆಲೆಕ್ಟ್ ಮಾಡ್ತಾ ಹೋಗ್ತೀರಾ?
ಇಲ್ಲ ಅಂದರೆ ಈಗೇನು ನಮ್ಮ ಹತ್ರ ಬರ್ತಾ ಇರ್ತಾರೆ ಈಗ ಆರ್ಟಿಸ್ಟ್ಗಳು ಅಂದಾಗ ಮಾಮೂಲಿಯಾಗಿ ಬಂದೇ ಬರ್ತಾರೆ ಒಂದು.
ಹ್ಮ್
ಆಮೇಲೆ ಹೀರೋಯಿನ್ ಹುಡ್ಕೋದು ತುಂಬ ಕಷ್ಟನೇ ಶಾರ್ಟ್ ಫಿಲ್ಮ್ಗಳಿಗೆ, ತುಂಬ ಕಷ್ಟ.
ಹೌದಾ?
ಅದಕ್ಕೆ ಶಾರ್ಟ್ ಫಿಲ್ಮ್ಗಳಿಗೆ ಕಷ್ಟ, ಚೆನ್ನಾಗಿರೋರು ಹುಡ್ಕೋದು ಕಷ್ಟ, ಹುಡುಗಿಯರು ಸಿಗ್ತಾರೆ, ಚೆನ್ನಾಗಿರೋರು ಹುಡ್ಕೋದು ಕಷ್ಟ.
ಓಕೆ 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 ಹಾ
ಅದು ಗೋಣಿಚೀಲದಲ್ಲಿ ತುಂಬಾ ಹುಡುಕಿ ಹುಡುಕಿ
ನಾವು ಸ್ವಲ್ಪ ಫೇಸ್ಬುಕ್ಕಲ್ಲಿ ಇರೋದ್ರಿಂದ ಫೇಸ್ಬುಕ್ಕಲ್ಲಿ ಸ್ವಲ್ಪ ಆದಷ್ಟು ಟ್ರೈ ಮಾಡ್ತೀವಿ, ಹುಡುಕ್ತಾ ಇರ್ತೀವಿ.
ಹುಡುಕ್ತಾ ಇರ್ತೀರಾ ಒಬ್ಬೊಬ್ರು ಪ್ರೊಫೈಲ್ ನೋಡ್ಬಿಟ್ಟು?
ಹಾಂ ಹಾಂ ಇಲ್ಲ ಆ ಥರ ಅಂತಲ್ಲ, ನೋಡಿರ್ತೀವಲ್ಲ ಆಲ್ಮೋಸ್ಟು.
ಆಮೇಲೆ ತುಂಬಾ ಆಕ್ಟಿಂಗ್ ಕೋರ್ಸ್ ಇವು ಮಾಡ್ತಾರಲ್ಲ, ಇನ್ಸ್ಟಿಟ್ಯೂಟ್ಗಳಿಗೆ ಹೋಗಿದ್ವಿ ನಾವು gonichila ಟೈಮಲ್ಲಿ
ಹ್ಮ್
ಹಾಂ, ಆ ಟೈಮಲ್ಲಿ ಹೋಗಿದ್ದು.
ಓಕೆ
ಹೋಗಿ ತುಂಬಾ ಹುಡುಕಿದ್ವಿ. ಅಲ್ಲಿ ಯಾರು ಒಬ್ರು ಆಗೋರು ಅವ್ರದ್ದೇನೋ ಪ್ರಾಬ್ಲಮ್ಗಳನ್ನ ಹೇಳ್ಕೊಳ್ಳೋರು, ಆಗಲ್ಲ ಅಲ್ಲಿಗೆ ಬರೋಕ್ಕಾಗಲ್ಲ ಅಂತ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ನಾವು ವಿತ್ ಫ್ಯಾಮಿಲಿ ಬನ್ನಿ, ನಿಮ್ಮ ತಂದೆ ತಾಯಿನ ಕರ್ಕೊಂಬನ್ನಿ, ಎಲ್ಲ ವ್ಯವಸ್ಥೆ ಮಾಡ್ತೀವಿ ಇರೋಕೆ ಅಂತ. ಅಲ್ಲಿ ಅಲ್ಲಿ ಪ್ರಾಬ್ಲಮ್ ಆದೇ ಅವ್ರು ಬರೋಕ್ಕೆ ತಯಾರಿರಲಿಲ್ಲ, ಅಥವಾ ಎಕ್ಸಾಮ್ ಹೇಳೋದು, ಈ ಥರ ತುಂಬ ಪ್ರಾಬ್ಲಮ್ ಇದೆ. ಅದು ನಾವನ್ನ ಕೇಳಿ
ಇಲ್ಲ ಶಾರ್ಟ್ ಫಿಲ್ಮ್ಗಳು ಒಂದೊಂದು ತಿಂಗಳು
ಅದೇ ಫಸ್ಟ್ ಒಪ್ಕೊಂಡ್ಬಿಡ್ತಾರೆ, ಆಮೇಲೆ ನಮ್ಗೆ ಅಲ್ಲಿ ಸೆಟ್.
ಟೈಮಲ್ಲಿ
ಹುಡುಕಿದ್ದೀವಿ, ಒಂದೊಂದು ತಿಂಗಳು ಹುಡುಕ್ತೀವಿ ಯಾವಾಗಲೂ ಹಂಗೆ ಪ್ರಾಬ್ಲಮ್ ಆಗಿ.
ಕೆಲವು ಸಲ ಕೆಲವು ಸಲ ಅವ್ರ ಬಜೆಟೇ ನಮ್ಮ ಟೋಟಲ್ ಬಜೆಟ್ ಇರುತ್ತೆ ಸಿನಿಮಾದ.
ಹಾ ಅದು ಸೇವ್
ಸೊ ಅದು
ಅದೊಂದು ಮೇನ್ ಪ್ರಾಬ್ಲಮ್.
ಆಗಿರುತ್ತೆ.
ರಿಯಲಿ?
ನೀವು ನೋಡ್ತಾ
ಹೌದು, ಇರುತ್ತೆ
ಆತರ ಕೇಳೋರು ಇರ್ತಾರಾ?
ಹೋದ್ರೆ
ಕೇಳಿದ್ದಾರೆ
ಕೇಳ್ತಾರೆ ಕೇಳ್ತಾರೆ
ಹಂಡ್ರೆಡ್ ಪರ್ಸೆಂಟ್
ಕೇಳಿದ್ದಾರೆ
ಓಕೆ, short film ಅಲ್ಲಿ ಒಂದು ಪಾತ್ರ ಮಾಡ್ಬೇಕಂದ್ರು ಓಕೆ, ನಿಮ್ಮ ಹೋಲ್ short film ಬಡ್ಜೆಟ್ ಗಿಂತ ಹೆಚ್ಚಾಗಿ ಒಬ್ರಿಗೆ ನೀವು ಕೊಡೋದು.
ಕೇಳಿದ್ದಾರೆ. ಫಸ್ಟ್ ಎಷ್ಟು ಕೊಡ್ತೀರಾ ಅಂತ ಕೇಳಿದವರು ಇದ್ದಾರೆ.
ಇರುತ್ತೆ.
ಓಕೆ, ಅಂತ ಎಕ್ಸ್ಪೀರಿಯನ್ಸಸ್ ಕೂಡ ಆಗ್ತಾ ಇರ್ತದೆ.
ಇಲ್ಲ, ಆ ಥರ ಎಕ್ಸ್ಪೀರಿಯನ್ಸಸ್ ಆಗ್ತಾ ಇರುತ್ತೆ.
ಅಲ್ಲ, ಅದು ಅದು ನಿಲ್ಲಲ್ಲ, ಅದು ಆಗ್ತಾನೆ ಇರುತ್ತೆ ಅದು.
ಓಕೆ ಓಕೆ, ಹಾಗಾದ್ರೆ ನನ್ಗೆ ಈಗ ನೀವು ಗೋಣಿ ಚೀಲದ ಟೈಮಲ್ಲಿ ನೀವು ಮಾಡ್ತಿದ್ದ ಆಡಿಷನ್ ಟೈಮಲ್ಲಿ ಯಾವ್ದಾದ್ರು ಆ ಥರ ಎಕ್ಸ್ಪೀರಿಯನ್ಸಸ್ ಆಗಿದ್ರೆ ಅದನ್ನೆಲ್ಲ ನೀವು ನನ್ನ ಜೊತೆ ಶೇರ್ ಮಾಡಬೇಕು. ನಮ್ಮ suddi tv ವಾಹಿನಿ ವೀಕ್ಷಕರಿಗೋಸ್ಕರ ನೀವು ಅವ್ರ ಜೊತೆ ಒಂದ್ ಸ್ವಲ್ಪ ಶೇರ್ ಮಾಡಿದ್ರೆ ಬಹುಶಃ ನನಗೆ ಅನ್ಸೋದೇನ್ ಗೊತ್ತಾ, ಈಗ ಯಾಕೆ ನಿಮ್ಮ ಎಕ್ಸ್ಪೀರಿಯನ್ಸ್ನೆಲ್ಲ ನಾವು ಕೇಳಬೇಕು, ಯಾಕೆ ಒಬ್ಬ ಹೊಸ ಹುಡುಗರನ್ನ ನಾವು ಯಾಕೆ ಇಲ್ಲಿ ಮಾತಾಡ್ಸ್ಬೇಕು ಅಂತ ಅನ್ಸ್ದಾಗ ಅಲ್ಲಿ ಆಕ್ಚುಲಿ ನಮ್ಗೆ ಉತ್ತರ ಬರೋದೇನಂದ್ರೆ ನಿಮ್ಮಂಥವ್ರು ಆಕ್ಚುಲಿ ಇನ್ಯಾರಿಗೂ ಮಾದರಿ.
ಇನ್ನು ಕೆಲವರು
ಈಗ ಯಾರೋ ಒಬ್ರು ಯಾವ್ದೋ ಒಂದಲ್ಲಿ ಟಿವಿ ನೋಡ್ತಾ ಅಯ್ಯೋ ನಾನು ಒಬ್ಬ short film ಮೇಕರ್ ಆಗ್ಬೇಕು ಅಂತ ಯಾರೋ ಯೋಚನೆ ಮಾಡ್ತಾ ಇದ್ರೆ ಬಹುಶಃ ಅವ್ರಿಗೆ ಅನ್ಸುತ್ತೆ ಅಯ್ಯೋ ಇವ್ರು ಮಾಡ್ತಿದಾರೆ ನಮ್ಗೆ ಯಾಕಾಗಲ್ಲ, ನಾವು ಮಾಡೋಣ, ನಾವು ಪ್ರಯತ್ನ ಪಡೋಣ ಅಂತ ಒಂದು ಸ್ಫೂರ್ತಿ ಎಲ್ಲೋ ಒಂದ್ ಕಡೆ ಆ ಸ್ಪಾರ್ಕ್ ಬರ್ಲಿ ಅಂತದಕ್ಕೆ ನಾವು ಆಕ್ಚುಲಿ ನಿಮ್ಮನ್ನು ಮಾತಾಡ್ಸ್ತಾ ಇರೋದು. ಹಾಗೇನೆ ನಿಮ್ಮ ಪರಿಚಯ ಕೂಡ ಎಲ್ರಿಗೂ ಆಗ್ಬೇಕು ಅನ್ನೋ ಒಂದು ದೃಷ್ಟಿ ಇದೆ. ಓಕೆ, ಮಾತಾಡೋಣ, ಇನ್ನು ಇನ್ನೂ ಇದೆ, ಬಾಕಿ ಇದೆ. ಸೊ ಒಂದ್ ಒಂದು ಬ್ರೇಕ್ ತಗೊಂಡ್ ಬಂದ್ಬಿಡೋಣ. ಎಸ್ ವೀಕ್ಷಕರೇ, jodikudre hudugru ನಮ್ ಜೊತೆ ಇದ್ದಾರೆ, ಇನ್ನೂ ಮತ್ತಷ್ಟು ಮಾತಾಡೋದಿದೆ, ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡ್ ಬಂದ್ಬಿಡೋಣ. ಎಸ್ ವೀಕ್ಷಕರೇ, ಬ್ರೇಕ್ ಆದ್ಮೇಲೆ ವಿಶೇಷ ಕಾರ್ಯಕ್ರಮ jodikudre hudugru ಕಾರ್ಯಕ್ರಮಕ್ಕೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. jodikudre hudugru ಇದ್ದಾರೆ ಇಲ್ಲೇ, ಮಾತಾಡೋಣ ಬನ್ನಿ. ಎಸ್ navan, ಜೋಡಿ ಕುದುರೆ ಬಗ್ಗೆ ಮಾತಾಡೋದಾದ್ರೆ ಆ ಟೈಮ್ನಲ್ಲಿ ಒಂದು ಎಕ್ಸ್ಪೀರಿಯನ್ಸಸ್ ಅಂತಾರಲ್ಲ, ಹೋಲ್ ಟೀಮ್ ಆಗಿ ಒಂದು ಎಕ್ಸ್ಪೀರಿಯನ್ಸ್ ಆಗೋದು ಅಂತಿದೆಯಲ್ಲ, ಅದ್ರ ಬಗ್ಗೆ ನಾನು ನಿಜವಾಗ್ಲೂ ಒಬ್ಬೊಬ್ರನ್ನು ಕೇಳ್ಬೇಕಂದ್ರೆ ಅವ್ರವ್ರ ಪಾತ್ರದಲ್ಲಿ ನೀವು ಇದ್ದಾಗ್ಲೂ ಒಂದು ಒಬ್ಬೊಬ್ರಿಗೆ ಒಂದೊಂಥರ ಸೆಪರೇಟ್ ಆದ ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಅದನ್ನ ದಯವಿಟ್ಟು ನಮ್ಮ ಜೊತೆ ಶೇರ್ ಮಾಡಿ. So as a captain of the ship, ಒಬ್ಬ ನಿರ್ದೇಶಕನಾಗಿ ನಿಮ್ಗೆ ಯಾವ ತರ ಎಕ್ಸ್ಪೀರಿಯನ್ಸ್ ಇತ್ತು ಟೋಟಲ್ ಆಗಿ ಒಂದು ಜೋಡಿ ಕುದುರೆ ಎಕ್ಸ್ಪೀರಿಯನ್ಸ್ ಅನ್ನೋದಾದ್ರೆ?
ಅಂದರೆ ಈಗ ಗೋಣಿಚೀಲ ಆಯಿತು, ಗೋಣಿಚೀಲ ಆದಮೇಲೆ ಒಂದಿಷ್ಟು ಕಲ್ತಿದ್ವು ಅಂದ್ಕೊಂಡು ಈ ಒಂದು ಅಂದರೆ ಗೋಣಿಚೀಲದ ಪ್ರಾಬ್ಲಮ್ಗಳೇ ಬೇರೆ.
ಹ್ಮ್
ಅಂದ್ರೆ ಅದು ಕಾಡು, ನಕ್ಸ್ಲೆಟ್ಟು, ಪೊಲೀಸ್, ಅಲ್ಲಿ ಸ್ವಲ್ಪ ತುಂಬ ಪ್ರಾಬ್ಲಮ್ ಆಯಿತು ನಮ್ದು.
ಹೌದು. ಹ್ಮ್ ಹ್ಮ್
ಅಂದರೆ ನಾಲ್ಕು ದಿನ ಶೂಟಿಂಗ್ ಇರೋದು ಮೂರು ದಿನಕ್ಕೆ ಬಂದುಬಿಡ್ತು.
ಹ್ಮ್ ಹ್ಮ್
ಮೂರು ದಿನಕ್ಕೆ ಮಾಡಲೇಬೇಕು. ಈಗ ಗೋಣಿಚೀಲ ಹೆಂಗೆ ಅಂದರೆ ಒಂದು ಬೇಲಿ ಇರ್ತಿತ್ತು, ಈ ಬೇಲಿ ದಾಟಂಗಿಲ್ಲ, ಫಾರೆಸ್ಟರ್ ಹಿಡ್ಕೊಂಡು ಹೋಗ್ತಿದ್ರು.
ನಾನು ಎಷ್ಟು ಜೋಡಿ ಕುದುರೆ ಜೋಡಿ ಕುದುರೆ ತಂದ್ರು ಇವ್ರು ತುಂಬಾ ಗೋಣಿಚೀಲ ಗೋಣಿಚೀಲ ಬಿಡ್ತಾನೆ ಇಲ್ಲ ಇವರು. ಆಗಿನ ಜೋಡಿ ಕುದುರೆ ಹೋದ್ರೆ ಪುನಃ ಗೋಣಿಚೀಲ ಬರ್ತಾರೆ.
ಇಲ್ಲ, ಓಕೆ.
ಹಾಗಾದ್ರೆ ಒಂದ್ಸಲ ನಾವು ವೀಕ್ಷಕರಿಗೆ ಗೋಣಿಚೀಲದ ಒಂದು ಕೆಲವು ತುಣುಕಾದ್ರೂ ನಾವು ತೋರಿಸ್ಲೇಬೇಕು. ಎಸ್ ವೀಕ್ಷಕರೇ, ನಿಮ್ಗೆ ಗೋಣಿಚೀಲ ಆ ಒಂದು short film ನ ಒಂದು ಸಣ್ಣ ತುಣುಕು ನಿಮ್ಮ ಮುಂದೆ. Have a look.
ಕತೆ ಬೇಕೇನೋ ಕತೆ.
ಏನೇ ಏನೇ ಬರ್ಕಳಿದ್ದು?
ಹೊಸ ಚಪ್ಲಿ ಎಷ್ಟ್ ಕೊಟ್ಟಿರ್ಬೋದು ಹೇಳಿ? ಮಳೆಗಾಲದ್ದು.
ನನ್ನ ಲೆಕ್ಕಾಚಾರ ಒಂದು ನೂರು ನೂರ ಇಪ್ಪತ್ತೈದು ರೂಪಾಯಿ ಕೊಟ್ಟಿರ್ಬೋದು.
ನಾನೂರ ತೊಂಬತ್ತೊಂಬತ್ತು. ಲೂನಾರ್ಸ್. ಅವ್ರ್ಯಾರು?
ನಮ್ಮ ಕಾನೂನು ಸಲಹೆಗಾರರು ಆಂಡ್ರಾಯ್ಡ್ ಡಿಸೋಜ.
ಹ್ಮ್ ಹ್ಮ್ ಮಳೆಗಾಲದಲ್ಲಿ ಒಣಗದೇ ಕಷ್ಟ. ಹ್ಮ್.
ಅದಂಗಿರ್ಲಿ, ಏನಕ್ಕೆ ಬರೋ ಕೇಳಿದ್ದು?
ನೀನ್ ನನ್ನ ಲವ್ ಮಾಡ್ತಾ ಇದೀಯಾ ಅಲ್ಲ?
ನಾನೇ ಹೊಗಳ್ದೆ.
ಮತ್ತವತ್ತು ಹೇಳ್ದೆ, ಆದ್ರೆ ಅವತ್ ಬಿಟ್ ಮತ್ತೆ ನನ್ನ ಮೀಟ್ ಮಾಡ್ಲೇ ಇಲ್ಲ.
ಹ್ಮ್
ಎಂತ ಗೊತ್ತಾ, ಮನೇಲಿ ಬಸ್ ಮಿಸ್ ಆಯ್ತು ಅಂತ ಸುಳ್ಳು ಹೇಳಿ ದಿನಾ ಕಾಯ್ತಾ ಇದ್ದೆ.
ನಾನು ಪಾನಿಪುರಿ ಗೋಬಿ ಮಂಚೂರಿ ಅಂದ್ರೆ ಇಷ್ಟಾನೆ, ಅದನ್ನೆಲ್ಲ ಲವ್ ಅನ್ನಕ್ಕಾಗತ್ತಾ? ಏಯ್ ಬಾಬಾರ, ಇವುಗಳದೆಲ್ಲ ಇಷ್ಟೇ ಕತೆ.
ನಾನು ಉಸಿರಿರೋವರೆಗೂ ನಿಮ್ಮನ್ನ ಚೆನ್ನಾಗಿ ನೋಡ್ಕೋತೀನಿ,
ನನ್ನ ಉಸಿರಿರೋವರೆಗೂ ಉಸಿರಾಡ್ಕೊಂಡು ಚೆನ್ನಾಗಿರ್ತೀನಿ, ಮೊದ್ಲು ಸರಿಯಾಗಿ ಉಸಿರಾಡೋದ್ ಕಲ್ತ್ಕೋ.
ಆದ್ರೆ ನೀವು ನನ್ನ ಹಾರ್ಟಲ್ಲಿದ್ದೀರಾ.
ನೆಕ್ಸ್ಟ್ ಟೈಮ್ ಬಂದಾಗ ಕುಯ್ದ್ಬಿಟ್ಟು ನೋಡ್ತೀನಿ. ಏಯ್ ಬಾಬಾರ, ಇವನೊಬ್ಬ ಜಾಗ ಸಿಕ್ಕರೆ ಸಾಕ್ ಕೊಡೆ ರಿಪೇರಿ ಮಾಡ್ಕೊಂಡು ಕುತ್ಕೋತಾನೆ.
ಸೊ ಕಾವ್ಯ ಅವರೇ, ನೀವು ಹೇಳಿ ನಿಮ್ಮ ಎಕ್ಸ್ಪೀರಿಯನ್ಸ್ ಜೋಡಿ ಕುದುರೆಲಿ ಯಾವ ರೀತಿ ಅಂತ.
ಫಸ್ಟ್ ಆಫ್ ಆಲ್, ಈ ಟೀಮ್, ಒಂದು ಟೀಮ್ ಇಷ್ಟು ಚೆನ್ನಾಗಿ ವರ್ಕ್ ಮಾಡ್ಬೋದು ಅಂತ ನಾನು ಯಾವತ್ತೂ ನೋಡಿಲ್ಲ. ನಾನು ವರ್ಕ್ ಮಾಡಿದ್ದೀನಿ ಮುಂಚೆ, ಬಟ್ ಎಲ್ಲೂ ಎಷ್ಟು ಗುಡ್ ಟೀಮ್ ನೋಡಿಲ್ಲ.
ಓಕೆ,
That is a very good experience. And ನಂಗೆ ಯಾವತ್ತೂ ಇನ್ಸೆಕ್ಯೂರ್ಡ್ ಆಗಿ ಅಥವಾ ಏನೂ ಫೀಲ್ ಆಗಿಲ್ಲ. ಅವ್ರ ಮನೆ ಹುಡುಗಿ, ಅವ್ರ ಮನೆ ಮಗಳನ್ನ ಹೆಂಗೆ ನೋಡ್ಕೊತಾರೆ ಅಷ್ಟೇ ಕೇರ್ಫುಲ್ ಆಗಿ ಟ್ರೀಟ್ ಮಾಡ್ಯಾರ. ನಾನು ಊರಿಂದ ಬರ್ ಬರೋದ್ರಿಂದ ಹಿಡಿದು ನಾನು ಊರಿಗೆ ವಾಪಸ್ ಹೋಗೋ ತನಕ ಹ್ಯಾಪಿ.
ಸೊ ನೀವೇನ್ ಹೇಳ್ತೀರಿ ಯಶಸ್ವಿನಿ ಸಿನಿಮಾದ ಬಗ್ಗೆ, ಆ ಒಂದು ಎಕ್ಸ್ಪೀರಿಯನ್ಸ್?
ನನಗೆ ಸ್ಟಾರ್ಟಿಂಗಿಂದ ಅವ್ರು ಫಸ್ಟ್ ಸ್ಕ್ರಿಪ್ಟೇ ಎಕ್ಸ್ಪ್ಲೇನ್ ಮಾಡಿದ್ರು ನನಗೆ. ಆವಾಗ ಏನಂತಾರೆ, ಮಾಕ್ ಪ್ರಾಕ್ಟೀಸ್ ಅಂತಾರಲ್ಲ, ಸಮಥಿಂಗ್ ಲೈಕ್ that.
ಹ್ಮ್
ನಮ್ಮಿಬ್ಬರು ಇದು ಮಾಡಿ ಸ್ವಲ್ಪ ಜೆಲ್ಲಪ್ ಆಗಬೇಕಲ್ವಾ, ಸೊ because ಅವ್ರು ನನಗೆ ಸ್ಟ್ರೇಂಜರ್ ಫಸ್ಟ್, ಸೊ ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್
ಸೊ ಜೆಲ್ಲಪ್ ಆಗಲಿ ಅಂತ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸೋರು. ಆಮೇಲೆ ಫ್ರೀ ಟೈಮ್ ಇದ್ದಾಗ ನಾನು ತುಂಬ ಚಾಕ್ಲೇಟ್ಸ್ ಇಷ್ಟ ನನಗೆ. ಸೊ ಇವ್ರ friends ಎಲ್ಲ ನಂಗೆ ಚಾಕ್ಲೇಟ್ ಕೊಡೋರು ತಂದು, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಲಿ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡಲಿ ಅಂತ ತುಂಬ ಎನ್ಕರೇಜ್ ಮಾಡ್ತಾರೆ navan.
okay okay okay
ಹೊಸೊಬ್ರು ಅಂತ ಏನು ಹಿಲ್ not discriminate, freshers ಹಂಗೆಲ್ಲ ಇದು ಮಾಡಲ್ಲ.
okay okay so Navan ಬಗ್ಗೆ ಒಂದು ಒಳ್ಳೆ ಸಿಕ್ಕಾಪಟ್ಟೆ ಒಳ್ಳೆ ರಿಮಾರ್ಕ್ಸ್.
ತುಂಬ ಚೆನ್ನಾಗಿ ಗೈಡ್ ಮಾಡ್ತಾರೆ, ಹೇಳ್ಕೊಡ್ತಾರೆ. ವೆರಿ ಡೌನ್ ಟು earth. ಅವ್ರು ನೋಡಕ್ಕೆ ಹೀಗೆ ಕಾಣ್ತಾರೆ. ಫಸ್ಟ್ ಟೈಮ್ ನಾನು ನೋಡಿದಾಗ, I mean, he looks very simple, he looks very simple.
ನೋಡಕ್ ಹೇಗ್ ಕಾಣ್ತೀರಿ ನನ್ಗಂತೂ. okay okay Vishwa ಅವರೇ, ನೀವು ಹೇಳಿ, ಅಂದ್ರೆ ಈಗ ನೀವು ಪುಟ್ಗೋಸಿ ಮಾಡಿದ್ರಿ, ಅದಾದ್ಮೇಲೆ you was working as an engineer, ಅಂದ್ರೆ ಒಬ್ಬ ಇಂಜಿನಿಯರ್ ಆಗಿ ವರ್ಕ್ ಮಾಡಿದ್ರಿ, ಆಮೇಲೆ ಒಬ್ಬ ಆಕ್ಟರ್ ಆಗಿ ಓಕೆ ನಾನು ಇದ್ರಲ್ಲೂ ಟ್ರೈ ಮಾಡಬೇಕು ಅಂತ ನೀವು ತಗೊಂಡ್ರಿ. ಸೊ ಏನ್ ಡಿಫ್ರೆನ್ಸ್ ಏನ್ ನೋಡ್ತಿದ್ದೀರಾ ಅಂದ್ರೆ ಆ ಜಾಬ್ ಅಂದ್ರೆ ಯಾವ ರೀತಿ ನೀವು ಒಂದು ಬೇಸಿಸ್ ಮೇಲೆ ರಿಸ್ಕ್ ತಗೊಂಡ್ರಿ ಅಂತ?
ಅದು ಅದು ಆಲ್ಮೋಸ್ಟ್ ಟ್ರೈನಿ ಪೀರಿಯಡೇ ನಾನು. ಅದು ಅಲ್ಲ, ನಾನು ಪಿ ಯು ಆದಮೇಲೆ, ಪಿ ಯು ಸಿ ಆದಮೇಲೆ, ಸೆಕೆಂಡ್ ಪಿ ಯು ಆದಮೇಲೆ ಈ ಥರ ಪ್ಲಾನ್ ಇತ್ತು, ಇಲ್ಲ ನಾನು ಹೋಗ್ತೀನಿ ಅಂತ. ಆವಾಗ ತಂದೆ, ಇಲ್ಲ ನೀನು ಈ ಥರ ಮಾಡು, ಡಿಗ್ರಿ ಮಾಡು, ಆಮೇಲೆ ನೀವು ಹೋಗು, ನಾನೇನು ಕೇಳಲ್ಲ. ಇವತ್ತಿಗೂ ಅವರು ಅದೇ ಸಪೋರ್ಟ್.
ಹ್ಮ್
ಬಂದೆ, ನಂಗೇನು ಬರ್ತಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನಾನು ಪುಟ್ಗೋಸಿ ಮಾಡ್ಬೇಕಂದಾಗ ನಂಗೆ ಆ್ಯಕ್ಟಿಂಗ್ ಬರ್ತಿರ್ಲಿಲ್ಲ. ಆದ್ರೆ ಸುಮಾರು ಓಡಾಡಿದ್ದೆ, ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದೆ ಚಿಕ್ಕ ಚಿಕ್ಕ ಚಾನ್ಸಿಗೋಸ್ಕರ. ಆವಾಗ ಇಲ್ಲ ಹಿಂಗೆ ಹಿಂಗೆ ಅಂತ ಒಂದು ಕತೆ ಮಾಡೋಣ, ಯಾರು ಕೊಡ್ತಾ ಇಲ್ಲ ನನಗೆ, ಸೊ ಒಂದು ಕತೆ ಮಾಡೋಣ, ಅದಕ್ಕೊಬ್ಬ ಡೈರೆಕ್ಟರ್ನ ಹುಡ್ಕೋಣ ಅಂತ ಅವಾಗ ಬಂತು. ಆವಾಗ ಹಿಂಗಾಯಿತು. ಅವಾಗ ಕತೆ ತೊಗೊಂಬಂದು ಹೇಳಿ ಆಯಿತು. ಅವಾಗಲೂ ನಂಗೆ ಆ್ಯಕ್ಟಿಂಗ್ ಬರ್ತಿರ್ಲಿಲ್ಲ. ಆ್ಯಕ್ಟಿಂಗ್ ಅಂದರೆ ಮಾಡ್ತೀನಿ ಅನ್ನೋದಿತ್ತು, ಆದರೆ ಮಾಡು ಅಂದಾಗ ಹಿಂಗೆ ಕಾನ್ಷಿಯಸ್ ಆಗ್ಬಿಡ್ತಿದ್ದೆ, ಏನು ಏನು ಏನು. ಅಲ್ಲಿ ಟ್ರೈನ್ ಅಪ್ ಮಾಡಿದರು, ಹಿಂಗೆ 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 ಹೇಳ್ಕೊಡ್ತಾ ಹೋದ್ರು navan ಮತ್ತು ಸಂತೋಷ್. ಹೇಳ್ಕೊಡ್ತಾ ಹೇಳ್ಕೊಡ್ತಾ ಅದಾಯ್ತು, ಫಸ್ಟ್ ಆಯಿತು. ಆಮೇಲೆ ಗೋಣಿ ಚಿಲುಕ್ ಮತ್ತೆ ಹೆವಿ ಪ್ರಾಕ್ಟೀಸ್ ಆಯಿತು. ಆಮೇಲೆ ಇದಕ್ಕೆ ನಾವು ಪ್ರಾಕ್ಟೀಸ್ ಮಾಡಲಿಲ್ಲ, ಆ್ಯಕ್ಚುಲಿ ಮಾಡಿದ್ವಿ ಇವ್ರ ಜೊತೆ ಹಾಗೆ ಮಾಡಿದ್ ಬಿಟ್ರೆ ಅದಕ್ಕೆ ಅಂತ ಹೆವಿ ಇದು ಮಾಡಲಿಲ್ಲ. ಅಂದರೆ ನನಗೆ ಓನಾಗಿ ಬಿಟ್ಬಿಟ್ರು ಮಾಡ್ತಾನೆ ಅಂತ, ನಾನು ಓನಾಗಿ ನಾನು ಪ್ರಿಪೇರ್ ಆಗ್ತಾ ಹೋದೆ.
ಸೊ ವಿಶ್ವಜಿತ್, ನೀವು ಹೇಳಿ ನಿಮ್ಮ ಒಂದು ಈ ಜೋಡಿ ಕುದುರೆ ಪಯಣ ಯಾವ ತರ ಅಂತ, ಆ ಎಕ್ಸ್ಪೀರಿಯನ್ಸ್.
ಈಗ ಪ್ರತಿಯೊಂದು ಪ್ರಾಜೆಕ್ಟಲ್ಲೂ ಕೂಡ ಏನೋ ಒಂದು ಕಲಿಯೋದಿರುತ್ತೆ ಆ್ಯಸ್ ಎ ಟೆಕ್ನಿಷಿಯನ್.
ಹ್ಮ್
ಯಾಕೆಂತಂದರೆ ಕೆಲವು ಟೈಮ್ ಏನು ಮಾಡ್ತೀವಿ ಅಂತ ಯಾವ ಇದಕ್ಕೆ ಹೋದ್ರೂ ಕೂಡ ಅಲ್ಲಿ ಟ್ರೈಪೋಡ್ ಏನೋ ಕಾಲು ಮುರಿದೋಗಿರುತ್ತೆ, ಆ ಥರದ್ದೇನೋ. ಇದು short film short Films ಅಂತ ಬಂದಾಗ ಕೆಲವೊಂದು ಆ ಥರದ ಡಿಮೆರಿಟ್ಗಳು ತುಂಬ ಇರ್ತವೆ.
tripod, okay. ಹಾ ಹ್ಮ್
ಸೊ ಅವಾಗಿಲ್ಲ ಲೋ ಬೇಸ್ ಇರಲ್ಲ ಕೆಲವೊಂದು ಟೈಮು. ಸೊ ಲೋ ಬೇಸ್ ಇಲ್ಲ ಅಂದ ತಕ್ಷಣ ಅದೊಂದು ಬುಕ್ ಇಟ್ಕೊಂಡು ಮಾಡೋದು, ಅಥವಾ ಇನ್ಯಾರನ್ನ ಮಲಗಿಸ್ಬಿಟ್ಟು ಬ್ರೆತ್ ಹೋಲ್ಡ್ ಮಾಡಿ ಮಾಡಿಸ್ಬಿಟ್ಟು ಬೆನ್ ಮೇಲೆ ಇಟ್ಕೊಂಡು ಮಾಡೋದು, ಈ ಥರದ್ದೆಲ್ಲ ಅವು ಎಲ್ಲ ಮಾಡ್ತಾ ಇರ್ತೇವೆ actually.
ಹ್ಮ್ ಓ, ಆ ಥರ ಮಾಡಿದ್ದು ಇದೆಯಾ?
So Camera work ಅಂತ ಬಂದರೆ ಅಥವಾ ಯಾವುದೇ ಥರದ್ದು ಇದು ಬಂತು ನಾವು ಆ ಥರದ್ದು ಏನೋ ಇನ್ನೇನೋ ಒಂದು ಇನ್ಸ್ಟಂಟ್ ಸೊಲ್ಯೂಷನ್ಸ್ಗಳನ್ನು ಹುಡುಕ್ತಾ ಹೋಗ್ತೀವಿ.
okay.
ಶಾರ್ಟ್ ಫಿಲ್ಮ್ಸ್ ಅಂತ ಬಂದಾಗ ಏನು ಏನು ಪ್ರಾಬ್ಲಮ್ ಇದೆ, ಅದಕ್ಕೇನು ಇನ್ಸ್ಟಂಟಾಗಿ ಇನ್ನೇನು ಬೇಕು ಅನ್ನೋದನ್ನು.
ಹ್ಮ್ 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 ಹ್ಮ್
ಸೊ ಇಲ್ಲೂ ಕೂಡ ಹಾಗೆ ಒಂದು ಸೀನ್ ಬಂತು, ಒಂದು ಆಟೋದಲ್ಲಿ ಆಟೋ ಟ್ರಾವೆಲ್ ಮಾಡ್ತಿರೋ ಸೀನು.
ಹ್ಮ್
ನಮಗೆ ಲೈಟ್ ಗೀಟ್ ಅಂದರೆ ಏನು ಇದು ಮಾಡೋಕ್ಕಾಗಲ್ಲ,
ಮೇಕಿಂಗ್ ಇದೆ, ಮೇಕಿಂಗ್ ವಿಡಿಯೋ
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಬಟ್ ಲೈಟ್ ಬೇಕೇ ಬೇಕಿತ್ತು. ಸೊ ಅವಾಗ ಏನು ಮಾಡಿದ್ವಿ ಅಂತಂದರೆ ಒಂದು ಹಿಂಗೆ ಅಂತಾರೆ ಆಟೋ ನಿಲ್ಲಿಸ್ಬಿಟ್ಟು, ಒಂದು ಬಿಸಿಲಲ್ಲಿ ನಿಲ್ಲಿಸ್ಬಿಟ್ಟು ಆಟೋನ ಮೇಲ್ಗಡೆ ಒಂದು ಎಲ್ ಇ ಡಿ ಲೈಟ್ ಕಟ್ಬಿಟ್ಟು ಚಿಕ್ಕದಾಗಿ, ಅಂದರೆ ಆರ್ಟಿಸ್ಟ್ ಇಬ್ಬರು ಕೂತಿರ್ತಾರೆ, ಡ್ರೈವರ್ ಜಾಗದಲ್ಲಿ ನಾನು ಕೂತ್ಕೊಂಡು ಕ್ಯಾಮ್ರಾ ಇಟ್ಕೊಂಡು ಆಟೋನ ಶೇಕ್ ಮಾಡಿಸ್ಕೊಂಡು ಶೇಕ್ ಮಾಡ್ತಾ ಆ ಕಡೆ ಈ ಕಡೆ ಇಬ್ಬರು, ಈ ಕಡೆ ಇಬ್ಬರು ಈ ಕಡೆ ಇಬ್ಬರನ್ನ ಒಂದು ಎರಡು ರೆಂಬೆ ಕೊಟ್ಬಿಟ್ಟು ಅವರಿಗೆ ಹಿಂಗೆ ಈ ಶಾಡೋ ಬರ್ತಾರ,
ಗಾಡಿ ನಿಂತಲ್ಲೇ
ಓ
ಗಾಡಿ ನಿಂತ ಪಾಸ್ ಆಗ್ತಾ ಇರೋ ಟೈಪು ಒಂದಷ್ಟು ಇದು ಮಾಡ್ಕೊಂಡ್ವಿ,
ಪಾಸ್ ಆಗ್ತಾ ಇರೋ ಥರ ಹಿಂಗೆ
ಓಕೆ.
ಚೀಟ್ ಮಾಡ್ಕೊಡ್ತಾರ.
ಹಾ ಹಾ
ಈ ಕಡೆ ಈ ಒಬ್ಬ ತಗೊಂಡೋಗ್ತಾನೆ ಹಿಂಗೆ ರೆಂಬೆನ, ಮತ್ತೆ ಇನ್ಸ್ಟಂಟಾಗಿ ಹಿಂಗೆ ಈ ಕಡೆ ಒಬ್ಬ ತಗೊಂಡೋಗ್ತಾನೆ ವಿತ್ ಲೈಟ್.
ಮತ್ತು ವಿತ್ ಬೆಳಕು ಹಿಂಗೆ
ಈಗ ಆ ಕಡೆ ಈ ಕಡೆ
ವಿತ್ ಬೆಳಕು ಲೈಟಿಂಗ್
ಓ, ಅಂತ
ಥರ್ಮೋಕೋಲ್ಸ್ ಇಟ್ಕೊಂಡು, ಅಂದ್ರೆ ಬೇರೆ ಯಾವುದೋ ಒಂದು ಗಾಡಿ ಪಾಸ್ ಆಗ್ತಾ ಪಾಸ್ ಆಗ್ತದೆ ಆ ಥರದ್ದು ಆ ಕಡೆ ಈ ಕಡೆಯಲ್ಲಿ ಶೇಕ್ ಮಾಡ್ಕೊಂಡು ಮಾಡಿದ್ವಿ.
ಗಾಡಿ ಪಾಸ್ ಆಗುತ್ತೆ ಅನ್ನೋ ರೀತಿಯಲ್ಲಿ
ಅದು ಆ್ಯಕ್ಚುಲಿ ನ್ಯಾಚುರಲ್ ಆಗಿ ಬಂದಿದೆ, ಅನ್ಕೊಂಡಿದ್ವಿ
ಚೆನ್ನಾಗಿ
ನ್ಯಾಚುರಲ್ ಆಗಿ ಬಂದಿದೆ.
ನ್ಯಾಚುರಲ್ ಆಗಿ
ಬಂದಿದೆ ಬಂದಿದೆ ಬಂದಿದೆ
ಓ, ಎಂತ
ಬಂದಿದೆ, ಅಂದರೆ ಗೊತ್ತಾಗಲ್ಲ ಆ್ಯಕ್ಚುಲಿ.
ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ.
ನಿಂತಿರೋ ಆಟೋದಲ್ಲಿ.
ಮತ್ತೆ ಕಟ್ ಶಾರ್ಟ್ಸ್ಗಳೆಲ್ಲ ಅವ್ರದ್ದು ಕ್ಲೋಸಪ್ಸ್ ಬಂದಾಗ, ಮೂವ್ ಆಗ್ತಾ ಇರೋ ಶಾರ್ಟ್ಸ್ಗಳು ಬಂದಾಗ ಇದು ಚೀಟ್ ಮಾಡಿದ್ರೆ ಗೊತ್ತಾಗಲ್ಲ, ಅದಕ್ಕೆ ಒಂದು ಖುಷಿ ಆಯಿತು.
ಜೋಡಿ ಕುದುರೆ ಟೀಮ್, ನೀವು ಹೋಲ್ ಒಂದು ಟೀಮ್ ಆಗಿ ಬಂದಿದ್ದು ನಿಜವಾಗ್ಲೂ ಖುಷಿ ಆಯ್ತು. ಯೂಶಲಿ ಏನ್ ಹೇಳ್ತಾರೆ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋದು ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ. ಆದ್ರೆ ನಾನಿವತ್ತು ನಿಮ್ಗೆ ನೀವು ಇಷ್ಟೊಂದು ಒಳ್ಳೆ ಮಾತುಗಳನ್ನ ಆಡಿದೀರಾ, ತುಂಬಾ ಚೆನ್ನಾಗಿತ್ತು. ಆ, ಬಹಳಷ್ಟು ಇನ್ನಷ್ಟು ಯಶಸ್ಸನ್ನ ಕಾಣ್ಲಿ. ಅಂದ್ರೆ ಜೋಡಿ ಕುದುರೆ ಒಂದೇ ಸಿನಿಮಾಕ್ಕೆ, ಅಂದ್ರೆ ಒಂದು ಶಾರ್ಟ್ ಫಿಲ್ಮ್ಗಿಂತ ಇನ್ನೂ ಹೆಚ್ಚು ಒಂದು ನೀವು ಆಸೆ ಪಟ್ಟಂತೆ ಇನ್ನೊಂದು ಮತ್ತೊಂದು ದೊಡ್ಡ ಸಿನಿಮಾ ಬರ್ಲಿ, ಇದೇ ಹುಡುಗರು jodikudre hudugru ಅಲ್ಲಿಯೂ ಕೂಡ ದೊಡ್ಡ ತೆರೆ ಮೇಲೆ ಬರ್ಲಿ ಅನ್ನುವಂಥ ಆಶಯ ಜೊತೆ ಈ ಒಂದು ಪ್ರೋಗ್ರಾಮ್ನ ಮುಗಿಸ್ತಾ ಇದೀನಿ. ಜೊತೆಗೆ ಸಂಕ್ರಾಂತಿ ಹಬ್ಬ ಇವತ್ತು, ಸೊ ತಗೊಳ್ಳಿ.
ಎಸ್ ವೀಕ್ಷಕರೇ, ಇದಿಷ್ಟು ಜೋಡಿ ಕುದುರೆ ಟೀಮ್ನ ಮಾತಾಗಿತ್ತು. ಅಂದ್ರೆ ಆ ಹೊಸ ಹುಡುಗರ ಮಾತಾಗಿತ್ತು. ಮತ್ತಷ್ಟು ಸಿನಿಮಾಗಳನ್ನ ಅವ್ರು ಮಾಡ್ಲಿ, ಮತ್ತಷ್ಟು ಸಕ್ಸಸ್ ಅನ್ನ ಅವ್ರು ನೋಡ್ಲಿ ಅನ್ನುವಂಥ ಒಂದು ಆಶಾ ಭಾವದೊಂದಿಗೆ ನಾವು ಈ ಒಂದು ಕಾರ್ಯಕ್ರಮವನ್ನ ಮುಗಿಸ್ತಾ ಇದೀವಿ. ನೋಡ್ತಾ ಇರಿ suddi tv, ನಾವು ಸುಳ್ಳು ಹೇಳಲ್ಲ.
ಸುದ್ದಿ ಟಿವಿಯ ಸಮಸ್ತ ವೀಕ್ಷಕರಿಗೆ.
ಸುದ್ದಿ ಟಿವಿಯ ಸಮಸ್ತ ವೀಕ್ಷಕರಿಗೆ.
ಜೋಡಿ ಕುದುರೆ ಸಂ.
ಜೋಡಿ ಕುದುರೆ ತಂಡದಿಂದ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.